ಎಲ್ಲಡ ಎಲ್ಲ ಎಲ್ಲ ಹೋಗಿ ಹಿಂಗ ಬರ್ತಾ ಇದ್ದೀರಲ್ಲ? ಎಲ್ಲಿಗೂ ಇಲ್ಲ ಕಿಲ್ಲ ಮನುಷ್ಯ, ಇಲ್ಲೇ ತುಮಕೂರಿಗೆ ಹೋಗಿದ್ವಿ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಶಂಕುಸ್ಥಾಪನೆ ಮಾಡಕ್ಕೆ ನಮ್ಮ C M Siddaramaiah, D K Shivakumar ಎಲ್ಲ ಬಂದಿದ್ರು ಕಿಲ್ಲ. ನಾನೆಲ್ಲವ ನಮ್ಮ ಸಿದ್ದಣ್ಣ ಶಂಕುಸ್ಥಾಪನೆ ಮಾಡಿ ಜನರು ಕಷ್ಟ ಕೇಳ್ಕೊಂಡು ಹೋಗುತ್ತೆ ಅಂದ್ರೆ ಮೈಕ್ ಹಿಡ್ಕೊಂಡು ಮಾತಾಡ್ತಾ ಮಾತಾಡ್ತಾವ ಅಲ್ಲೇ ಪಕ್ಕದಲ್ಲಿ ಕೂತಿ ಸುರೇಶ್ ಗೌಡ್ರ ಮೇಲೆ ಗೂಟ್ರ ಹಾಕೇ ಬಿಡ್ತು ಕಿಲ್ಲ.
ಐವತ್ತು ಲಕ್ಷ ಜಾಸ್ತಿ ತಗೊಳ್ತೀವಿ ನೋಡಪ್ಪ sureshgowda, ನಿನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ. ಅದೆಲ್ಲ ನೀನು ಮನವಿ ಮಾಡೋದಿದ್ದೇ ಇರ್ತದೆ. ದುಡ್ಡೇ ಇಲ್ಲ, ಅಭಿವೃದ್ಧಿನೇ ಮಾಡಲ್ಲ ಅಂತ ಏನ್ ಕೇಳ್ತೀಯ ನೀನು? ನಮ್ಮ ಸರ್ಕಾರ ದುಡ್ಡೇ ಇಲ್ಲ ಅಂತ ಹೇಳೋದು ಒಂದ್ ಕಡೆ, ಅಭಿವೃದ್ಧಿ ಕೇಳೋದು ಒಂದ್ ಕಡೆ, ಎಲ್ಲಿಗೆ ಕೇಳ್ತಾ ಇದ್ದೀರಿ? ನೀವೇ ನಾನು ರಾಜಕೀಯ ಮಾತಾಡಬೇಕಾಗುತ್ತೆ. ಈ ರಾಜಕೀಯದ ಮಾತಾಡಬೇಕಾದಂತ ಅವಶ್ಯಕತೆ ಇಲ್ಲ. ಮಾತಾಡಿ ಮಾತಾಡ್ತೀವಿ, ನಿಮ್ಮನ್ನು ಎದುರಿಸತಕ್ಕಂಥ ಶಕ್ತಿನೂ ನಮಗಿದೆ. ಕಾಂಗ್ರೆಸ್ಸಿನವರು ಏನು ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ. ನಾನು ನಲವತ್ತು ನಲವತ್ತೊಂದು ವರ್ಷದಿಂದ ಇದ್ದೀನಯ್ಯ, ಎದುರ್ಕೊಳಕ್ ಹೋಗೋದಿಲ್ಲ. ನಾನು ಎರಡು ಸಾರಿ ಲೀಡರ್ ಆಫ್ the opposition, ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್, ಎರಡು ಸಾರಿ ಮುಖ್ಯಮಂತ್ರಿ. ಈ ರಾಜ್ಯದಲ್ಲಿ ಉಳಿಯಕ್ಕೆ ಆಯ್ತಿತ್ತ? ಎದುರ್ಕೊಳಗಿಲ್ಲ. ನಾವು ತಪ್ಪು ಮಾಡಿಲ್ಲ, ಎದುರ್ಕೊಳ್ಳೋ ಪ್ರಶ್ನೆನೂ ಇಲ್ಲ.
ಇದಾಗ್ಲ ನಮ್ಮ ಸುರೇಶ್ ಗೌಡ್ರು ಏನ್ ಮಾಡಿದ್ರಂತಪ್ಪ? ಅಮಶ ನಿನ್ನೆ ನೋಡಿಲ್ವೆಲ್ಲ, ನಮ್ಮ ಸುರೇಶಣ್ಣ ಸುಮ್ನಿರಕ್ಕಾಗದಲ್ಲ ಇರುವೆ ಬಿಟ್ಕಂಡೆ ಅನ್ನಂಗೆ ಕಪ್ಪು ಬಾವುಟ ತೋರಿಸಿ ಸಿ ಎಂಗೆ ಧಿಕ್ಕಾರಕ್ಕೆ ಹೋಗಿರ್ರಿ, ಒಂದ್ ಲಕ್ಷ ಬಹುಮಾನ ಕೊಡ್ತೀನಿ ಅಂದ್ಬಿಟ್ಟಿತ್ತಂತ ಕಿಲ್ಲ. ಇದನ್ನ ನೋಡಿ ನಮ್ಮ ಗೌರಿಶಂಕರು ಆ ಅಡಿಗೆನ ಎಲ್ಲರಿಗೂ ರಿಲೀಸ್ ಮಾಡಿಬಿಟ್ಟವ್ರೆ. ಅದ್ಯಾಕೆ ಹಂಗೆ ಹೇಳತ್ತಂತ ನಮ್ಮ sureshgowda? ನಂಗೂ ಅದೇ ಗೊತ್ತಾಗಿಲ್ಲ ಕಿಲ್ಲ ರಮೇಶ್. ನಾನು ಸುರೇಶ್ ಅಣ್ಣನ ಅಡಿಗೆ ಕೇಳಿಸ್ಕೊಂಡು ಒಂದ್ ಲಕ್ಷ ನಂಗೆ ಸಿಕ್ಕಿಬಿಡುತ್ತೆ ಅಂತ ಹೇಳಿ ಬಟ್ಟೆ ಅಂಗಡಿಗೆ ಹೋಗಿ ಒಂದ್ ಮಾರುದ್ದವ ಕಪ್ಪು ಬಟ್ಟೆ ತಗೊಂಡು ವಾಪಸ್ ಇನ್ನೇನು ಮನೆಗೆ ಬಂದು ನೋಡ್ತೀನಿ ಕಣ್ಲ, ಸುರೇಶ್ ಅಣ್ಣ ಆಗ್ಲೇ ಆ ಪ್ಲೇಟ್ ಬೇರೆ ಬದಲಾಗಿಬಿಟ್ಟವನೆ.
ಹೋಗಿ ಗೃಹ ಮಂತ್ರಿ ನಮ್ಮ ಪರಮೇಶ್ವರಣ್ಣಂತಲ್ಲಿ ಮಾತಾಡಿ ಬಂದು ಅಣ್ಣ ಪಟ್ಟಿ ತೋರಿಸ್ರಿ ಅಂತ ಹೇಳಿದ್ದವ್ರಿಗೆಲ್ಲ ಮಲ್ಲಿಗೆ ಹಾರ ಹಾಕ್ತೀನಿ ಅಂತ ನಮಗೆ ಕಿವಿಗೆ ಹೂ ಬಿಟ್ಬಿಟ್ಟ.
ಕೊಡ್ತೇವೆ. ನಾನು ಕೂಡ ಮಲ್ಲಿಗೆ ಹಾರವನ್ನು ಪರಮೇಶ್ವರ್ಗೂ ಹಾಕ್ತೇನೆ, ರಾಜಣ್ಣವ್ರಿಗೂ ಹಾಕ್ತೇನೆ, ಮತ್ತೆ ಸಿ ಎಂ ಅವ್ರಿಗೂ ಹಾಕ್ತೇನೆ. ಸಮಾರಂಭದಲ್ಲಿ ನೂರಕ್ಕೆ ನೂರು ಭಾಗಿ ಆಗ್ತೇನೆ. ಸರ್ಕಾರಿ ಕಾರ್ಯಕ್ರಮ ಇದೇನು ಕಾಂಗ್ರೆಸ್ ಕಾರ್ಯಕ್ರಮನ? ಸರ್ಕಾರಿ ಕಾರ್ಯಕ್ರಮ, ಅಭಿವೃದ್ಧಿಯ ಕಾರ್ಯಕ್ರಮ, ಡೆವಲಪ್ಮೆಂಟಲ್ಲಿ. ಹೌದು, ಅದನ್ನು ಅವ್ರಿಗೆ ಸನ್ಮಾನ ಮಾಡ್ತೇವೆ. ಯಾರಿಗೆ? ನಮ್ಮ ಪರಮೇಶ್ ಸಾಹೇಬರಿಗೆ, ಸಿ ಎಂ ಅವ್ರಿಗೆ ಸನ್ಮಾನ ಮಾಡ್ತೇವೆ.
ನಾನು ಬೇರೆ ಯಾ ಹೆಂಡತಿ ತಗ ಐನೂರು ರೂಪಾಯಿ ಇಸ್ಕೊಂಡು ಸಿದ್ದಣ್ಣನ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಿದ್ದ ಬಟ್ಟೆ ತರಕ್ ಹೋಗಿದ್ದಕ್ಕಿಲ್ಲ. ಮನೆಗೆ ಹೋದ್ರೆ ಹೆಂಡತಿ ಬೈತಾಳೆ, ಇತ್ತಾಗ ಬಂದ್ರೆ ಒಂದ್ ಲಕ್ಷ ದುಡ್ಡಿಲ್ಲ, ಏನ್ ಮಾಡೋದು ಅಂತ ಗೊತ್ತಾಗಿ ಕೂತಿದ್ದಾಗ ಹೆಂಗೋ ಯಾರು ಬಂದು ಬಸ್ಸತ್ಗೆ ಬರ್ರಪ್ಪ ಅಲ್ಲಿ ಹೋಗಿ ಸಿದ್ದಣ್ಣ ಬಂದಾನೆ ಅಂದ್ರು. ನಾನು ಅಲ್ಲೋಗಿ ನೋಡಿರ್ರಿ, ನಿನ್ನೆ ಕಪ್ಪು ಪಟ್ಟಿ ತೋರಿಸ್ರಿ ಒಂದ್ ಲಕ್ಷ ಕೊಡ್ತೀನಿ ಅಂದಿ ಸುರೇಶ್ ಅಣ್ಣಯ್ಯ ಕೈ ಮುಕ್ಕೊಂಡು ಎಲ್ಲರಿಗೂ ಬಂದು ನಕ್ಕೊಂಡು ಕರ್ಕೊಂಡು ಮಾತಾಡ್ಸ್ಕೊಂಡು ಓಡಾಡ್ತಿತ್ತು ಕಣ. ನನಗೆ ನಾನೇ ಮರಳೋ ಇಲ್ಲ ಎಲ್ಲ ಜನಗಳು ಮರಳೋ ಅಂತ ಅನ್ಸಿ ನಾನು ಒಂದ್ ನಿಮಿಷವ ಹಂಗೆ ಕೂತ್ಕೊಂಡು ಎಲ್ಲರನ್ನೂ ನೋಡ್ತಿದ್ದೆ. ನಿನ್ನೆ ಸಂಜೆ ತಕ್ಕವ ಕಿತ್ತಾಡ್ಕೊಂಡಿದ್ದಾರೆಲ್ಲವ ಒಟ್ಟೊಟ್ಟಿಗೆ ನಗಾಡ್ಕೊಂಡು ಓಡಾಡ್ತಿರೋದು ನೋಡಿ ನನಗೂ ಒಳಗೆ ಒಂದ್ ಸ್ವಲ್ಪ ಖುಷಿ ಆಯ್ತು ಕಣಪ್ಪ. ಆದ್ರೂ ನನ್ನ ಮನ್ಸು ಮಾತ್ರವ ನಿನ್ನೆ ದಿವಸ ಇಸ್ಕೊಂಡಿದ್ದ ಐನೂರು ರೂಪಾಯಿಗೆ ನನ್ನ ಹೆಂಡತಿಗೆ ಏನ್ ಲೆಕ್ಕ ಹೇಳ್ಬೇಕು ಅನ್ನೋದನ್ನ ಕೇಳ್ತಾ ಇತ್ತು. ಅದ್ರ ಮದ್ದಿದ್ದ ಗೋವಾ ನಮ್ಮ ಪರಮೇಶ್ವರಣ್ಣ ನಾನೇನ್ ಕಮ್ಮಿ ಇಲ್ಲ ಅಂತ ಹೇಳಿ ಸುರೇಶ ನಿನ್ನೆ ತಕ್ಕ ಹೆಂಗೆಂಗೋ ಇದ್ದ, ಇವಾಗ ಸರಿ ಯಾಕೇನೆ ಅಂತ ಹೇಳಿ ಒಂದು ಬಾಂಬೆ ಎಸ್ತೇ ಬಿಡ್ತು.
ಅವರು ನಿನ್ನೆ ತನಕ ಸ್ವಲ್ಪ ಹೆಂಗೆಂಗೋ ಇದ್ರು, ಇವತ್ ಸರಿ ಹೋಗಿದ್ದಾರೆ. ಇವ ಇವತ್ ಸರಿ ಹೋಗಿದ್ದಾರೆ ಸರ್. sureshgowda ರು ಅವ್ರದೇ ಕ್ಷೇತ್ರ, ಗೌರಿಶಂಕರ್ ಇಲ್ಲೇ ಇದ್ದಾರೆ. ಅವರೆಲ್ಲ ಇಬ್ರು ಇಲ್ಲೇ ಸೇರ್ಕೊಂಡು ಒಂದೊಂದ್ಸಾರಿ ಎಡವಟ್ಟು ಮಾಡ್ಬಿಡ್ತಾನೆ ಸುರೇಶ್.
ಇಷ್ಟೆಲ್ಲವ ನಡೀತಿದ್ರು ನಮ್ಮ ಸುರೇಶಣ್ಣ ಮಾತ್ರವ ಸಿದ್ದರಾಮಯ್ಯನು ಪರಮೇಶಣ್ಣನು ಬೈದಿದ್ಕು ನಂಗೆ ಸಂಬಂಧವೇ ಇಲ್ಲ, ನಿನ್ನೆ ಆಗಿರೋದೇ ಬೇರೆ ಇವತ್ತಿರೋದೇ ಬೇರೆ ಅನ್ನಂಗೆ ನಗ್ತಾ ಕುಂತಿತ್ತು ಕಣಪ್ಪ. ಏನಾರ ಆಗ್ಲಿ ಇವರೆಲ್ಲವ ಮರೆತು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದು ನನಗಂತೂ ಖುಷಿ ಆಯ್ತು. ತುಮಕೂರ್ನ ಹಿಂಗೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇರ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಕಣಪ್ಪ. ಬಾಯಿ ಹೋಗಿ ಬರ್ತೀನಿ. ಸರಿಗಿಲ್ಲ, ನಾನು ಮಂತಕ್ಕೆ ಹೋಗ್ತೀನಿ, ಹೋಗಿ ಬರಪ್ಪ.